ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ 23ನೇ ಕಂತಿನ ಹಣ ಜಮಾ ಆಗ್ತಾ ಇದೆ. ಹೌದು, ಈಗಾಗಲೇ ಸಾಕಷ್ಟು ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳಾ ಫಲಾನುಭವಿಗಳಿಗೆ ಆಲ್ರೆಡಿ ದುಡ್ಡು ಜಮಾ ಆಗಿರ್ತಕ್ಕಂಥದ್ದು. ಹಾಗಾಗಿ ಯಾವ ಯಾವ ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳಾ ಫಲಾನುಭವಿಗಳಿಗೆ ದುಡ್ಡು ಜಮಾ ಆಗ್ತಾ ಇದೆ, ಈಗಾಗಲೇ ಯಾವ ಯಾವ ಜಿಲ್ಲೆಗಳಲ್ಲಿ ಜಮಾ ಆಗಿದೆ, ಅದರಲ್ಲಿ ಮುಖ್ಯವಾಗಿ ಇವತ್ತಂತೂ 8 ಜಿಲ್ಲೆಗಳಿಗಾದರೂ ಜಮಾ ಆಗ್ತಾ ಇರುವಂಥದ್ದು ಈಗಾಗಲೇ ಪ್ರಾರಂಭವಾಗಿದೆ ಇದೀಗನೇ. ಹಾಗಾಗಿ ನಿಮ್ಗೆ ಅಷ್ಟೊಂದು ಕ್ಲಾರಿಟಿ ಸಿಕ್ಕಿರುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಇವತ್ತು ಮಾತ್ರ ಖಂಡಿತವಾಗ್ಲೂ ಜಮಾ ಆಗ್ತಾ ಇದೆ. ನಿನ್ನೆನೂ ಕೂಡ ಖಂಡಿತವಾಗ್ಲೂ ಜಮಾ ಆಗಿದೆ, ಮೊನ್ನೆನೂ ಕೂಡ ಜಮಾ ಆಗಿದೆ. ಹಾಗಾಗಿ ಇವತ್ತು 8 ಜಿಲ್ಲೆಗಳಿಗಾದರೂ ಜಮಾ ಆಗ್ತಾ ಇದ್ದು, ಆ 8 ಜಿಲ್ಲೆಗಳನ್ನಂತೂ ನೀವು ತಿಳ್ಕೊಳ್ಳೇಬೇಕು. ಯಾಕಂದರೆ ಆ ಒಂದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ನಿಮ್ಮ ಖಾತೆಗಳಿಗೂ ಕೂಡ ಈ ದುಡ್ಡು ಬರುವಂಥದ್ದು ಫಿಕ್ಸ್. ಹಾಗಾಗಿ ಈ ಒಂದು ವಿಡಿಯೋನ ಆದಷ್ಟು ನೀವು ಕೊನೆವರೆಗೂ ವಾಚ್ ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು. ಜೊತೆಗೆ ಎಲ್ಲ ಮಹಿಳೆಯರಿಗಂತೂ ದುಡ್ಡು ಜಮಾ ಆಗೋದಿಲ್ಲ, ಪ್ರತಿಯೊಂದು ಕಂತಿನಲ್ಲಿ ಹೊಸ ಹೊಸ ರೂಲ್ಸ್ಗಳು ಬರ್ತಾ ಇದೆ, ನಿಮಗೆ ಗೊತ್ತಿದೆ. ಹಾಗಾಗಿ ಎಂತಹ ಮಹಿಳೆಯರಿಗೆ ದುಡ್ಡು ಬರುತ್ತೆ, ಎಂತಹ ಮಹಿಳೆಯರಿಗೆ ದುಡ್ಡು ಬರೋದಿಲ್ಲ ಅನ್ನುವಂಥದ್ದನ್ನು ನೀವು ಮೊದಲು ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಯಾಕಂದರೆ ನಿಮಗೆ ದುಡ್ಡು ಬರಬೇಕು ಅಥವಾ ಬೇಡವಾ ಅದು ಬಿಟ್ಟಿರುವುದು ನಿಮ್ಮ ಮೇಲೆ. ತಿಳ್ಕೊಂಡು ಏನು ಸರಿ ಮಾಡ್ಕೊಳ್ಬೇಕಲ್ಲ ಅದನ್ನು ನೀವು ಸರಿ ಮಾಡಿಕೊಂಡ್ರೆ ಖಂಡಿತವಾಗಲೂ ಇನ್ನೂ ಹಲವಾರು ಕಂತುಗಳು ಬರ್ತವೆ. ಇನ್ನೂ ಒಂದು 20ರಿಂದ 25, 26 ಸಾವಿರವರೆಗೂ ಕೂಡ ದುಡ್ಡನ್ನು ನೀವು ಫ್ರೀಯಾಗಿಯೇ ಪಡ್ಕೊಳ್ಬಹುದು. ಹಾಗಾಗಿ ನೀವು ಈ ಒಂದು ಮಾಹಿತಿಯನ್ನು ತಿಳ್ಕೊಂಡು ಏನು ಸರಿ ಮಾಡ್ಕೊಳ್ಬೇಕು ನೋಡಿ, ಆ ಕೆಲಸವನ್ನು ಮಾಡಿ. ಇನ್ನು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ನೀವು ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಅಂತ ಸೆಟ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಪ್ರತಿಯೊಂದು ಕಂತಿನಲ್ಲಿ ಪ್ರತಿಯೊಂದು ಬದಲಾವಣೆಗಳನ್ನು ನಾವು ನೋಡ್ತಾ ಬಂದಿದ್ದೀವಿ. ಹೊಸ ಹೊಸ ರೂಲ್ಸ್ಗಳು ಬರ್ತವೆ, ಹೊಸ ಹೊಸ ಎಲ್ಲ ಒಂದು ರೂಲ್ಸ್ಗಳು ಆಹಾರ ಇಲಾಖೆ ತಂದುಬಿಟ್ಟು ಅನೇಕ ರೇಷನ್ಸ್ ಕಾರ್ಡ್ಗಳನ್ನು ರದ್ದು ಮಾಡ್ತಕ್ಕಂಥದ್ದನ್ನು ನಾವು ನೋಡಿದ್ದೀವಿ. ಲಕ್ಷಾಂತರ ರೇಷನ್ಸ್ ಕಾರ್ಡ್ಗಳು ಈಗಾಗಲೇ ರದ್ದಾಗಿದ್ದಾವೆ. ಅದರಲ್ಲಿ ಫೇಕ್ ಡಾಕ್ಯುಮೆಂಟ್ಸ್ಗಳು ಕೂಡ ಬಂದವು, ಎಲಿಜಿಬಲ್ ಇಲ್ಲದಂಥವರು ಕೂಡ ಬಂದರು. ಇನ್ಮೇಲೆ ಈಗ ಯಾರು ಅರ್ಹತೆಯನ್ನು ಹೊಂದಿದ್ದೀರಿ ಅವ್ರನ್ನೂ ಕೂಡ ರದ್ದು ಮಾಡಲಿಕ್ಕೆ ಪ್ರಾರಂಭ ಮಾಡಿದೆ. ಅದಕ್ಕೆ ಕಾರಣ ಕೂಡ ಇದೆ, ಆ ಕಾರಣಗಳನ್ನು ಕೂಡ ನಾನು ತಿಳಿಸ್ತೀನಿ. ನೀವು ಎಲಿಜಿಬಲ್ ಇದ್ದೀರಿ ಆದರೂ ದುಡ್ಡು ಬಂದಿಲ್ಲ ಅಂತ ಕಾಯ್ತಾ ಇರ್ತೀರಲ್ವಾ, ಅದಕ್ಕೆ ಕಾರಣ ಏನು ಅನ್ನುವಂಥದ್ದು ನಿಮಗೆ ಗೊತ್ತಿರೋದಿಲ್ಲ. ನಾವು ಎಲಿಜಿಬಲ್ ಇದೀವಪ್ಪ, ನಮಗೆ ಯಾಕೆ ದುಡ್ಡು ಬರ್ತಾ ಇಲ್ಲ, ರೇಷನ್ ಕೊಡ್ತಾ ಇದ್ದಾರೆ, ಆದರೆ ಗೃಹಲಕ್ಷ್ಮಿ ದುಡ್ಡು ಯಾಕೆ ಬರ್ತಾ ಇಲ್ಲ, ಹಾಗಾದರೆ ರೇಷನ್ ಕೂಡ ಬಂದಾಗಬೇಕಲ್ವ. ನಿಮ್ಮ ರೇಷನ್ ಕಾರ್ಡ್ ರದ್ದಾಗೋದಿಲ್ಲ, ದುಡ್ಡು ಬರೋದು ಮಾತ್ರ ನಿಲ್ಲತ್ತೆ. ಅದು ಯಾಕೆ ಏನು ಅನ್ನುವಂಥದ್ದನ್ನು ಮೊದಲು ನಿಮಗೆ ತಿಳಿಸುವಂತಹ ಪ್ರಯತ್ನ ಮಾಡ್ತೀನಿ. ಹಾಗಾಗಿ ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ ಸ್ನೇಹಿತರೆ. ಕಾರಣಗಳನ್ನು ನಾವು ಮುಖ್ಯವಾಗಿ ತಿಳ್ಕೊಳ್ಳೋಣ. ಎಲಿಜಿಬಲ್ ಇರದೇ ಇರೋಕೆ ಕಾರಣಗಳು ನಿಮಗೆ ಗೊತ್ತಿದೆ, ಅದರಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಗೊತ್ತಿರುತ್ತೆ, ಸ್ವಲ್ಪ ಗೊತ್ತಿರೋದಿಲ್ಲ. ಅದ್ರ ಬಗ್ಗೆ ನಂತರ ನೋಡೋಣ. ಸದ್ಯಕ್ಕೆ ಎಲಿಜಿಬಲ್ ಇದ್ದರೂ ಸಹಿತ ದುಡ್ಡು ಬರದೇ ಇರೋಕೆ ಕಾರಣಗಳೇನು ಅನ್ನುವಂಥದ್ದನ್ನು ನಾವು ನೋಡೋದಾದರೆ, ಹೆಚ್ಚಾನೆಚ್ಚು ಫಲಾನುಭವಿಗಳ ಅಕೌಂಟ್ಗಳೇ ಈ KYC ಆಗಿಲ್ಲ. ಈ KYC ಅಂದ ತಕ್ಷಣ ನೀವು ಏನು ಮಾಡ್ತೀರಿ, ನೆಗ್ಲೆಕ್ಟ್ ಮಾಡ್ತೀರಿ. ಈ KYC ಬಿಡಪ್ಪ, ಮಾಡಿಸ್ಕೊಂಡಿದ್ದೀವಿ ಬಿಡಪ್ಪ ಅಂತೇನು ಹೇಳ್ತೀವಿ ಅಂತ ನೀವು ಕೇಳಬಹುದು. ಈ KYC ಅಷ್ಟೇ ಅಲ್ಲ ಕಣ್ರಿ, ಟ್ರಾನ್ಸಾಕ್ಷನ್ ಮಾಡಿಸ್ಬೇಕು ಮುಖ್ಯವಾಗಿ. ಅಂದರೆ ದುಡ್ಡನ್ನು ಅಕೌಂಟಿನಲ್ಲಿ ಹಾಕೋದು ತೆಗೆಯೋದು ಮಾಡಬೇಕು, ಡೆಬಿಟು ಕ್ರೆಡಿಟು ಆಗಬೇಕು. ಅಕೌಂಟನ್ನು ಓಪನ್ ಮಾಡಿರೋದೇ ಅದಕ್ಕೋಸ್ಕರ. ಆ ಅಕೌಂಟನ್ನು ನೀವು ಓಪನ್ ಮಾಡಿ ಬರೀ ಬಿಟ್ಬಿಟ್ರೆ ಅಷ್ಟೇ ಅಲ್ಲ, ನೀವು ಟ್ರಾನ್ಸಾಕ್ಷನ್ ಮಾಡಿದ್ರೆ ಮಾತ್ರ ನಿಮ್ಮ ಅಕೌಂಟು ಚಾಲ್ತಿಯಲ್ಲಿರೋದು, ನಿಮ್ಮ ಅಕೌಂಟ್ ಕೂಡ ಯೂಸ್ ಮಾಡ್ಕೊಳ್ತಾ ಇದ್ದೀರಿ ಅಂತ ಹೇಳ್ಬಿಟ್ಟು ಬ್ಯಾಂಕ್ಗಳಿಗೆ ಗೊತ್ತಾಗೋದು. ಅದನ್ನು ನೀವು ಯೂಸೇ ಮಾಡಲಿಲ್ಲ, ಸುಮ್ಮನೆ ಬಿಟ್ಬಿಟ್ರೆ, ಅಕೌಂಟನ್ನು ಓಪನ್ ಮಾಡಿ ಯಾರೂ ಕೂಡ ಅದನ್ನು ಯೂಸೇ ಮಾಡ್ತಾ ಇಲ್ಲಪ್ಪ ಅಂದರೆ ಏನಾಗುತ್ತೆ, ಅಕೌಂಟನ್ನು ಡೆಡ್ ಅಕೌಂಟ್ ಅಂತ ಮಾಡಿಬಿಡ್ತಾರೆ. ತದನಂತರ ನೀವು ಮತ್ತೆ eKYC ಮಾಡಿಸ್ಕೊಂಡು ದುಡ್ಡನ್ನು ಹಾಕಿ ತೆಗೆದು ಅದನ್ನು ರೀಓಪನ್ ಮಾಡಿಸ್ಕೊಳ್ಬೇಕು. ಯಾಕೆ ಈ ರೀತಿ ಆಗುತ್ತೆ ಅನ್ನೋದಾದರೆ ನಾನು ಹೇಳಿದ್ದೀನಿ, ಡೆಬಿಟ್ ಕ್ರೆಡಿಟ್ ಮಾಡಬೇಕು. ಅದರಲ್ಲಿ ಮುಖ್ಯವಾಗಿ ಹಳ್ಳಿಯಲ್ಲಿರ್ತಕ್ಕಂತಹ ಮಹಿಳೆಯರು ಏನು ಮಾಡ್ತಾ ಇದ್ದಾರೆ, ಅವ್ರ ಹತ್ರ ಫೋನ್ಪೇ ಕೂಡ ಇರೋದಿಲ್ಲ, ಹೆಚ್ಚಾನೆಚ್ಚು ಫೋನ್ಪೇ ಯಾರು ಯೂಸ್ ಮಾಡೋದಿಲ್ಲ, ಅಂಥವ್ರದ್ದು ಅಕೌಂಟುಗಳು ಈ ರೀತಿ ಆಗ್ತಾ ಇರುವಂಥದ್ದು. ಯಾಕಂದರೆ ಬ್ಯಾಂಕಿಗೇನೆ ಹೋಗೋದಿಲ್ಲ, ವ್ಯವಹಾರವನ್ನೇ ಮಾಡೋದಿಲ್ಲ, ಹಾಗಾಗಿ ನಿಮ್ಮ ಅಕೌಂಟು ಡೆಡ್ ಅಕೌಂಟ್ ಅಂತ ಆಗಿಬಿಟ್ಟಿರುತ್ತೆ. ಅದನ್ನು ಮೊದಲು ನೀವು ಸರಿಪಡಿಸ್ಕೊಳ್ಬೇಕು. ಇನ್ನು ಎಲಿಜಿಬಲ್ ಇದ್ದರೂ ಸಹಿತ ನಿಮ್ಮ ಅಕೌಂಟ್ಗಳಿಗೆ ದುಡ್ಡು ಬಂದಿರುತ್ತೆ, ಆದರೂ ಸಹಿತ ನಿಮಗೆ ಗೊತ್ತಾಗಿರೋದಿಲ್ಲ. ಇದಕ್ಕೆ ಕಾರಣ ಏನಂದರೆ, ಸಾಕಷ್ಟು ಮಹಿಳೆಯರು ಏನು ಮಾಡಿರ್ತಾರೆ, EMI ಮುಖಾಂತರ ಸಾಲ ಸೂಲಗಳನ್ನು ಮಾಡ್ಕೊಂಡು ಬಿಟ್ಟಿರ್ತಾರೆ. ಸಾಲ ಅಂದರೆ ಬರೀ ನೀವು ಬ್ಯಾಂಕ್ನಲ್ಲಿ ಸಾಲ ಮಾಡ್ಕೊಳ್ಳೋದಷ್ಟೇ ಅಲ್ಲ, ಸಾಕಷ್ಟು ವಸ್ತುಗಳನ್ನು ಖರೀದಿ ಮಾಡಿರ್ಬೋದು. ಅಂದರೆ ಈಗ ನಿಮ್ಮ ಕೈಯಲ್ಲಿರ್ತಕ್ಕಂತಹ ಮೊಬೈಲ್ ಆಗಿರಲಿ, ನೀವು ನೋಡ್ತಕ್ಕಂತಹ TV ಆಗಿರಲಿ, ಅಥವಾ ಮನೆಯಲ್ಲಿ ಬಳಕೆಯಾಗಿರ್ತಕ್ಕಂತಹ ಫ್ರಿಜ್ ಆಗಿರಲಿ, ಇನ್ಯಾವುದೋ ವಸ್ತು ಅಥವಾ ಬೈಕ್ ಆಗಿರಲಿ, ಇಂತಹ ವಸ್ತುಗಳನ್ನು ನೀವು ಏನು ಮಾಡಿರ್ತೀರಿ, ಪೂರ್ತಿಯಾಗಿ ದುಡ್ಡನ್ನು ತುಂಬದೆ ಸ್ವಲ್ಪ ದುಡ್ಡನ್ನು ತುಂಬಿ ಉಳಿದಿರ್ತಕ್ಕಂತಹ ದುಡ್ಡನ್ನು ಸಾಲದ ಮುಖಾಂತರ ಲೋನ್ ಮಾಡಿಸ್ಕೊಂಡು ಬಿಟ್ಟಿರ್ತೀರಿ. EMI ಮುಖಾಂತರ ನಾವು ಪ್ರತಿ ತಿಂಗಳು ಇಂತಿಷ್ಟು ತುಂಬ್ತಾ ಹೋಗ್ತೀವಪ್ಪ ಅಂತ ಹೇಳ್ಬಿಟ್ಟು ಬ್ಯಾಂಕ್ನವ್ರು ಏನು ಮಾಡಿರ್ತಾರೆ, ಆ ವಸ್ತುಗಳಿಗೆ ದುಡ್ಡನ್ನು ಆಗಲೇ ಕೊಟ್ಟಿರ್ತಾರೆ. ಬ್ಯಾಂಕ್ನವರು ಆ ದುಡ್ಡನ್ನು ಪಡ್ಕೊಳ್ತಾ ಇರ್ತಾರೆ. ಸೊ ನೀವೇನು ಮಾಡ್ತೀರಿ, ಪ್ರತಿ ತಿಂಗಳು ಇಂತಿಷ್ಟು ಅಂತ ಹೇಳ್ಬಿಟ್ಟು ತುಂಬ್ತಾ ಇರ್ತೀರಿ. ಕೆಲವೊಂದಿಷ್ಟು ತಿಂಗಳು ಏನಾಗಿರುತ್ತೆ, ಅದರಲ್ಲಿ ಗೃಹಲಕ್ಷ್ಮಿ ದುಡ್ಡು ಆಗುವಂತಹ ಜಮಾ ಆಗುವಂತಹ ಸಂದರ್ಭದಲ್ಲಿ EMI cut ಆಗಿಬಿಟ್ಟಿರುತ್ತೆ. ಅದು ನಿಮಗೆ ಗೊತ್ತಾಗಿರೋದಿಲ್ಲ EMI cut ಆಗಿದೆ ಅಂತ. ಸೊ ಸಾಕಷ್ಟು ಜನ ತುಂಬದೇನೆ ಇಟ್ಟು ಬಿಟ್ಟಿರ್ತೀರಿ. ಹಾಗೆ ಆವಾಗ ಏನಾಗುತ್ತೆ, ಬಡ್ಡಿಯನ್ನು ಕಟ್ ಮಾಡ್ಕೊಂಡು ಬಿಟ್ಟಿರ್ತಾರೆ ಬ್ಯಾಂಕ್ನವರು ಅಲ್ಪ ಸ್ವಲ್ಪ. ಆವಾಗ ನಿಮಗೆ ಏನಾಗುತ್ತೆ, ಇಷ್ಟೇ ಕಡಿಮೆ ದುಡ್ಡು, ಇಷ್ಟೇ ಕಡಿಮೆ ದುಡ್ಡು ಜಮಾ ಆಗಿದೆ ಅಂತ ಗೊತ್ತಾಗುತ್ತೆ. ಸೊ ಹಾಗಾಗಿ ನಿಮ್ಮ ಅಕೌಂಟ್ಗೆ ಅಥವಾ ನಿಮ್ಮ ಮೊಬೈಲ್ಗೆ ಮೆಸೇಜ್ ಬರಲಿಲ್ಲ ಅಂದರೆ ನೀವು ಟ್ರಾನ್ಸಾಕ್ಷನನ್ನು ಚೆಕ್ ಮಾಡ್ಕೊಳ್ಬೇಕು. ಟ್ರಾನ್ಸಾಕ್ಷನ್ ಚೆಕ್ ಮಾಡಿಕೊಂಡ್ರೆ ನಿಮಗೆ ಕ್ಲಿಯರಿಟಿ ಸಿಗತ್ತೆ, ಯಾವ ದುಡ್ಡು ಬಂದಿದೆ, ಯಾವ ದುಡ್ಡು ಹೋಗಿದೆ, ಎಲ್ಲವೂ ಕೂಡ ಅಲ್ಲಿ ಕ್ಲಿಯರಿಟಿ ನಿಮಗೆ ಸಿಕ್ಕಿಬಿಡುತ್ತೆ. ಆ ಕೆಲಸವನ್ನು ಮುಖ್ಯವಾಗಿ ಮೊದಲು ಮಾಡುವಂತಹ ಪ್ರಯತ್ನ ಮಾಡಿ. ಯಾಕಂದರೆ ಟ್ರಾನ್ಸಾಕ್ಷನ್ ನೋಡಿದ್ರೆ ಮಾತ್ರ ನಿಮಗೆ ಕ್ಲಿಯರಿಟಿ ಸಿಗುವಂಥದ್ದು. ಇನ್ನು ಸ್ನೇಹಿತರ, ಇದೊಂದೇ ಅಲ್ಲ, ಇನ್ನು ಹಲವಾರು ರೂಲ್ಸು. ಅದರಲ್ಲಿ ಮುಖ್ಯವಾಗಿ ವಲಸೆ ಹೋಗಿಬಿಟ್ಟಿರ್ತೀರಿ, ನೀವು ಏನು ಮಾಡ್ತೀರಿ, ರೇಷನ್ನೇ ತೆಗೆದುಕೊಳ್ಳೋದಿಲ್ಲ. ರೇಷನ್ ತೆಗೆದುಕೊಳ್ಳಿಲ್ಲ ಅಂದರೆ ರೇಷನ್ ಅಂಗಡಿಯವ್ರಿಗೆ ಉಳಿದು ಬಿಡುತ್ತೆ, ರೇಷನ್ ಅಂಗಡಿಯವರು ಅದನ್ನು ಮಾರಾಟ ಮಾಡ್ಕೊಂಡು ಬಿಡ್ತಾರೆ. ಮಾರಾಟ ಮಾಡೋದ್ರಿಂದನೂ ಕೂಡ ಏನಾಗುತ್ತೆ, ಸರ್ಕಾರ ನಿಮಗೆ ರೇಷನ್ ಸಿಕ್ಕಿರ್ತದೆ, ರೇಷನ್ ಮಾರಾಟ ಮಾಡ್ಕೊಳ್ತಾ ಇದ್ರಿ ಅಂತ ಹೇಳ್ಬಿಟ್ಟು ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದು ಮಾಡ್ತಾರೆ. ಒಂದು ವೇಳೆ ರೇಷನ್ ತೆಗೆದುಕೊಳ್ಳಿಲ್ಲ ಅಂದರೂ ಸಹಿತ ರದ್ದು ಮಾಡ್ತಾರೆ. ಯಾಕಂದರೆ ರೇಷನ್ ನಿಮಗೆ ಬೇಕು ಅಂತ ನೀವು ಅರ್ಹತೆ ಇದ್ದೀರಂತ ಮಾಡಿಸ್ಕೊಂಡಿರ್ತೀರಿ, ವಲಸೆ ಹೋಗಿಬಿಟ್ಟಿರ್ತೀರಿ, 3-4 ತಿಂಗಳಿಂದ ರೇಷನ್ ತೆಗೆದುಕೊಳ್ಳಿಲ್ಲ, ನಿಮಗೆ ಅವಶ್ಯಕತೆ ಇಲ್ಲ ಅಂತ ಹೇಳ್ಬಿಟ್ಟು ರೇಷನ್ ಕಾರ್ಡನ್ನು ರದ್ದು ಮಾಡುವಂತಹ ಕೆಲಸ ಆಹಾರ ಇಲಾಖೆ ಮಾಡುತ್ತೆ. ಅದರ ಜೊತೆಗೆ ರೇಷನನ್ನು ನೀವೇನಾದರೂ ತೆಗೆದುಕೊಂಡು ಮಾರಾಟ ಮಾಡ್ತಾ ಇದ್ರು ಸಹಿತ ನಿಮ್ಮ ರೇಷನ್ ಕಾರ್ಡನ್ನು ರದ್ದು ಮಾಡಲಾಗ್ತದೆ. ಇವು ಅಷ್ಟೇ ಅಲ್ಲ, ಇದು ಒಂದು ಕಡೆ ಆದರೆ ಇನ್ನು ಎಲಿಜಿಬಲ್ ನಿಮಗೆ ಸಾಕಷ್ಟು ರೂಲ್ಸ್ಗಳು ಗೊತ್ತಿದ್ದಾವೆ ಅದರ ಬಗ್ಗೆ ಅಂತೂ. ಅಂದರೆ ಎಲಿಜಿಬಲ್ ಇದ್ರೂ ಸಹಿತ ದುಡ್ಡು ಬರೋದಿಲ್ಲ ಅಂತ ನಾನು ತಿಳಿಸಿದ್ದೀನಿ. ಇನ್ನು ಎಲಿಜಿಬಲ್ ಇಲ್ಲದೇ ಇರೋಕ್ಕೆ ಕಾರಣಗಳೇನು ಅನ್ನುವಂಥದ್ದನ್ನು ಕೂಡ ನಿಮಗೆ ಗೊತ್ತಿದೆ. ಫೋರ್ ವೀಲರ್ ವಾಹನಗಳು, ಉದಾಹರಣೆಗೆ ಸರ್ಕಾರಿ ನೌಕರಸ್ಥರು, GST income tax payer, ಹೊಸ ಹೊಸ ವ್ಯಾಪಾರಗಳನ್ನು ಸೃಷ್ಟಿಸ್ಕೊಳ್ತೀರಿ, GST income tax payer ಆಗೋರು ಮಾಡ್ಕೊಳ್ತೀರಿ, ವಾಹನಗಳು ತೆಗೆದು ಖರೀದಿ ಮಾಡಿರ್ತಾರೆ, ಹೊಲ ಗದ್ದೆಗಳಿರ್ತದೆ, ಮನೆ ಕಟ್ಟಿಸಿರ್ತೀರಿ. ಹೀಗಾಗಿ ಇದೆಲ್ಲವೂ ಕೂಡ ನೋಡಿಕೊಂಡು ಸರ್ಕಾರ ನಿಮಗೆ ರೇಷನ್ ಕಾರ್ಡ್ ಕೊಡಬೇಕಾ ಬೇಡವಾ ಅನ್ನುವಂಥದ್ದನ್ನು ನಿರ್ಧಾರ ಮಾಡುತ್ತೆ. ಇನ್ನು ಸ್ನೇಹಿತರ, ಇದ್ರ ಬಗ್ಗೆ ಕ್ಲಾರಿಟಿ ಸಿಕ್ಕರೆ ಜಿಲ್ಲೆಗಳನ್ನು ನಾನು ಮೊದಲು ಹೇಳ್ಬಿಡ್ತೀನಿ, ಯಾಕಂದರೆ ಅದಕ್ಕೋಸ್ಕರ ಕಾಯ್ತಾ ಇರ್ತಕ್ಕಂತಹ ಮಹಿಳೆಯರು ಬಹಳಷ್ಟು. 8 ಜಿಲ್ಲೆಗಳು ಯಾವುವು ಅಂತ ನಾವು ನೋಡೋದಾದರೆ ಮುಖ್ಯವಾಗಿ ಧಾರವಾಡ, ಯಾದಗಿರಿ, ಬೆಳಗಾವಿ, ವಿಜಯನಗರ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ತುಮಕೂರು ಈ ಒಂದು ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳಾ ಫಲಾನುಭವಿಗಳಿಗೆ ದುಡ್ಡು ಬರ್ತಾ ಇದೆ. ಸೊ ನಿನ್ನೆ ಮೊನ್ನೆನೂ ಕೂಡ ಜಮಾ ಆಗಿದೆ. ಅದರಲ್ಲಿ ಮುಖ್ಯವಾಗಿ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರಕ್ಕೂ ಕೂಡ ಬಂದಿರತಕ್ಕಂಥದ್ದು. ಅಲ್ಲಿ ಎಲ್ಲ ಕಡೆನೂ ಕೂಡ ಜಮಾ ಆಗಿದೆ ಅಂತ ಹೇಳ್ತಾ ಇಲ್ಲ, ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಮಾತ್ರ ದುಡ್ಡು ಜಮಾ ಆಗಿರುತ್ತೆ. ಇನ್ನು ಬಹಳಷ್ಟು ಫಲಾನುಭವಿಗಳು ಪೆಂಡಿಂಗ್ ಉಳಿದಿರ್ತಾರೆ. ಯಾಕಂದರೆ ಒಂದೇ ತಿಂಗಳಲ್ಲಿ ಅಥವಾ ಒಂದೇ ಎರಡೇ ದಿನದಲ್ಲಿ ಪ್ರತಿಯೊಬ್ಬ ಮಹಿಳೆಯರಿಗೆ ದುಡ್ಡು ಜಮಾ ಆಗಿ ಕ್ಲಿಯರ್ ಆಗುವಂಥದ್ದಲ್ಲ. ಇದು 10ರಿಂದ 15 ದಿನ ಆದರೂ ಟೈಮ್ ಬೇಕಂತ ಹೇಳಿದ್ದಾರೆ ಒಂದು ಕಂತಿನ ಹಣ ಜಮಾ ಮಾಡಲಿಕ್ಕೆ. ಹಾಗಾಗಿ ನೀವು ಕೂಡ ಸಹಕರಿಸಬೇಕು, ನಾವು ಕೂಡ ಸಹಕರಿಸೋಣ. ಸರ್ಕಾರವೂ ಕೂಡ ಆದಷ್ಟು ಬೇಗ ಎಷ್ಟು ಕಂತುಗಳು ಪೆಂಡಿಂಗ್ ಉಳಿದಿದಾವೋ ಅದನ್ನು ಕೊಡುವಂತಹ ಕೆಲಸ ಮಾಡಲಿ ಅಂತ ನಮ್ಮ ಮನವಿ ಇರುತ್ತೆ. ಸ್ನೇಹಿತರೆ, ಬರೀ ನಿಮಗೆ 23ನೇ ಕಂತಿನ ಹಣ ಅಷ್ಟೇ ಕೊಡ್ತಾ ಇಲ್ಲ, 24ನೇ ಕಂತಿನ ಹಣ ಕೂಡ ಕೊಡುವಂತಹ ವ್ಯವಸ್ಥೆ ನಡೀತಾ ಇದೆ. ಹಾಗಾಗಿ ಯಾರೂ ಕೂಡ ವರಿ ಮಾಡಿಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಪ್ರತಿಯೊಂದು ಕಂತುಗಳನ್ನು ನಿಮ್ಮ ಖಾತೆಗಳಿಗೆ ನಾವು ಜಮಾ ಮಾಡಿ ಕ್ಲಿಯರ್ ಮಾಡ್ತೀವಿ ಅಂತ ಭರವಸೆಯನ್ನು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ಈ ವಿಷಯದ ಕುರಿತಾಗಿ ಎಲ್ಲ ಮಾಹಿತಿಯನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಎಲ್ಲ ಕೂಡ ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿಯಲ್ಲಿ ಸಿಗೋಣ. ಲೆಸನ್ ಕಬಾಯ್ ಬಿಡ್ಕರ್ ಫ್ರೆಂಡ್ಸ್.